ಆಗಿದ್ದು?
ನಮಗೆ ಗುರುಗಳು ಫೋನ್ ಮಾಡಿದ್ರು, ನಮ್ಮ ಅಣ್ಣನಿಗೆ ಗುರುಗಳು ಫೋನ್ ಮಾಡಿದ್ರು. ಇವು ಉಪವಾಸ ನಡೀತಾ ಇದೆ, ಇವು ಬರೀ ನಾವು ಉಪವಾಸ ಅವತ್ತು ದೊಡ್ಡ ಗುರುಗಳನ್ನು ಅನೌನ್ಸ್ ಮಾಡ್ತಾರ, ನೀವು ಬೊಂಬೆ ಬರಬೇಕು. ಅವಾಗ ನಾವು ಅಲ್ಲಿ ಹೋದಾಗ ನಮ್ಗೆ ಗೊತ್ತಾಗ್ತದೆ. ದೊಡ್ಡ ಗುರುಗಳು ಅನೌನ್ಸ್ ಮಾಡಿದ್ರು, ಅವಾಗ ನಿಮಗೆ ಗೊತ್ತಾಗ್ತದೆ ನಿಮಗೆ.
ಅವಾಗ ಗೊತ್ತಾಯ್ತಾ? ಅಂದ್ರೆ ಎಷ್ಟು ದಿವಸ ಆಗಿತ್ತು ಸರ್ ಅವಾಗ?
ಸರ್, ಅವಾಗ 81 ಉಪವಾಸ ಇತ್ತು.
81 ದಿವಸ.
ಅವಾಗ ಯಾರಿಗೂ ಸುದ್ದಿನೇ ಇಲ್ಲ.
ಅಲ್ಲಿವರೆಗೆ ನಿಮ್ಗೆ ಯಾರಿಗೆ ಗೊತ್ತಿಲ್ಲ?
ತೋರಿಸ್ತೀನಿ, ನಾನು ಹಿಂಗ್ ಮಾಡಿದ್ದೀನಿ, ಹಂಗ್ ಮಾಡಿದ್ದೀನಿ ಅಂತ. ಬಟ್ ಅವ್ರ ಭಾವನೆ, ಒಳಗಿನ ಭಾವನೆ ಹೆಂಗೆ ಅವ್ರು ಮಾಡಿರೋದು ಆಮೇಲೆ ನಮಗೆ ಗೊತ್ತಾಗಿದೆ. ಅವ್ರು ಯಾವಾಗ ಸಂಯಮ ಮಾರ್ಗದಲ್ಲಿ ಹೋದ್ರಲ್ಲ, ಅವಾಗ ನಮಗೆಲ್ಲರಿಗೂ ಅವಾಗ ಗೊತ್ತಾಗಿದೆ ಅವ್ರು ಇಂಥ ಎಲ್ಲ ಆಪರೇಷನ್ಸ್ ಎಲ್ಲ ಮಾಡಿಸಿದ್ದಾರೆ ಅಂತ.
ಹಾಂ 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 ಅದು ಯಾರಿಗೂ ಹೇಳ್ಕೊಂಡಿಲ್ಲ?
ಯಾರಿಗೂ
ಅವ್ರಿಗೆ ಇಷ್ಟು ಉಪವಾಸ ಆಗಿದ್ರು ಯಾರಿಗೂ ಗುರ್ತಿದ್ದಿದ್ದಿಲ್ರಿ, 80 ಉಪವಾಸ ತನ ಅಂತರು.
ಹಾಂ ಹಾಂ ಆಮೇಲೆ ಗೊತ್ತಾಯ್ತು.
ಆಮೇಲೆ ಗುರ್ತಾಗಿದ್ರು ಅದೆಲ್ಲ. ಅವ್ರ ಅಮ್ಮಗೂ ಕೂಡ ಗುರ್ತಿಲ್ರಿ ಮನೆಯಲ್ಲಿ.
ಹ್ಞೂ ಹ್ಞೂ ಅಂದರೆ ಅವ್ರ ಮನೋಭಾವನೆ ಆ ಥರ, ಯಾರಿಗೂ ತಿಳಿಸ್ಲೇ ಇಲ್ದಂಗೆ ಅಲ್ವಾ ಮೇಡಮ್?
ನಮ್ಮೆಲ್ಲರಿಗೂ ಹೆಮ್ಮೆ ಆಗ್ತಿದೆ, ನಮ್ಮ ಊರಿನ ಹುಡುಗಿದವರು ಈಗ ಸ್ವಾಮಿಯರಾಗಿದ್ದಾರೆ.
ಹೌದು ಹೌದು.
ಇಷ್ಟು ಮಟ್ಟದಲ್ಲಿ ಅವರು ಉಪವಾಸ ಎಲ್ಲ ಮಾಡಿ ನಮ್ಮ ಊರ ಹೆಸರು ಈಗ ಮುಂದೆ ಬರ್ತಿದೆ.
ಅದು ಗ್ರೇಟ್ನೆಸ್.
ಇನ್ನು ನಾವು ನಮ್ಮ ಅಗ್ರಿಬೊಮ್ಮನಹಳ್ಳಿಯಿಂದ ನಾವು ಬಹಳಷ್ಟು ಜನ ಹೋಗ್ತಾ ಇದ್ದೀವಿ ಇಲ್ಲಿಂದ.
ಎಲ್ಲಿಗೆ ಹೋಗ್ತಾ ಇದ್ರಿ?
ಬಾಂಬೆ ಹೋಗ್ತಾ ಇದ್ದಾರಲ್ಲ, 24ನೇ ತಾರೀಕು ಅವ್ರದ್ದು 108 ಉಪವಾಸ ಮುಗಿದೋಗುತ್ತೆ.
ಬಾಂಬೆ ಹೋಗ್ತಾ ಇದ್ದಾರೆ. ಹಾಂ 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 ಹಾಂ
108 ಮುಗಿದೋಗುತ್ತೆ. ನೆಕ್ಸ್ಟ್ 25ನೇ ತಾರೀಕು ಅಲ್ಲಿ ಪ್ರೋಗ್ರಾಮ್ ಇದೆ. ಬಹಳಷ್ಟು ಜನ, ಲಕ್ಷಗಟ್ಟಲೆ ಜನ ಕಲಿತಾ ಇದ್ದಾರೆ ಅಲ್ಲಿ.
ಹೌದೌದು.
ನಮ್ಮೂರಲ್ಲಿ
ಅಲ್ಲ, ಅಲ್ಲಿ ಲಕ್ಷಗಟ್ಟಲೆ ಜನ ಕಲ್ತಿರ್ತಾರಲ್ಲ, ನಮ್ಮೂರಿನ ಒಬ್ಬರು ಈ ರೀತಿ ಅವರಿಗೋಸ್ಕರ ಬಂದರಂತ ಅದು ಒಂದು ಫೀಲ್ ಇದೆಯಲ್ಲ, ಅದು ಅದ್ಭುತ. ಏನ್ ಸರ್?
ಆದ್ರೆ ಅವ್ರು ಕಣ್ಣೆತ್ತು ನೋಡಲ್ಲ ಸರ್.
ಅಲ್ಲ, ಅವ್ರು ನೋಡಲ್ಲ, ನಿಮಗಂತೂ ಅದು ಅದ್ಭುತ ಕಾಣಿಸ್ತದೆ.
ಖಂಡಿತ ಖಂಡಿತ ಖಂಡಿತ.
મારા ગુરુ, ઓ મારા ગુરુ, તને જોઈને હું એક કહું, પરમાત્માનું રૂપ તું. ઓ મારા ગુરુ, ઓ મારા.
ಮೇಡಮ್, ಹೇಳಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಸ್ವೆಂಕಲ್ ಕೋರ್ವಲ್.
ಶೇಖರ್. ಈಗ ನಮ್ಮ ಹಗರಿ ಬೊಮ್ಮನಹಳ್ಳಿಯಿಂದ ಒಬ್ಬರು ಈ ಥರ ಸಾಧನೆ ಮಾಡಿದಾರಂತೆ, 101 ದಿವಸ ಇವತ್ತು ಉಪವಾಸ ಮಾಡ್ತಾರೆ. ಹಾಂ, ಈಗ ನೋಡ್ರಿ, ಪ್ರಪಂಚದಲ್ಲಿ ಆಶೆ ಪ್ರಪಂಚ ಇದು, ಸ್ವಾರ್ಥದ ಪ್ರಪಂಚ, ಮೋಸದ ಪ್ರಪಂಚ. ಇಂಥ ಪ್ರಪಂಚದಲ್ಲಿ ಇಂಥ ವ್ಯಕ್ತಿಗಳು ಆ ಮಟ್ಟಕ್ಕೆ ಹೋಗೋದೈತಲ್ಲ, ಅದು ಬಹಳ ಅದ್ಭುತ ಅದು, ಅಲ್ವಾ? ನಿಮ್ಮ ಹಗರಿಬೊಮ್ಮನಹಳ್ಳಿಯವರು ಇರೋದ್ರಿಂದ ನಿಮಗೆ ಏನು ಅನಿಸುತ್ತೆ ಮೇಡಮ್?
ಭಾಳ ಹೆಮ್ಮೆಯ ವಿಷಯ ರೀ ಇದು ನಮಗೆ. ಅವ್ರದ್ದು ಸಾಧನೆಯು ಕೇಳಲಾರ್ದಂಗೆ ಅಷ್ಟು ಇದು ಅದ್ಭುತ ಏಕ್ದಮ್. ಇವ್ರ ಜೀವನ ನೋಡಿದ್ರೆ ಮೊದಲು ಮಿಸ್ಚಿವಿಯಸ್ ಬಿಹೇವಿಯರ್ ಇತ್ತು ಅವ್ರದ್ದು ಮೊದ್ಲಿಂದು. ಅವ್ರು ನಮ್ ಇದು ಬಿಲೀವೇ ಆಗೋದಿಲ್ರಿ. ಅಂದ್ರೆ ಅವ್ರು ಈ ತರ ಮಾಡ್ಬೋದು, ಈ ಪಂತಿಗೆ ಹೋಗ್ಬೋದು ಅಂತ ಹೇಳಿ.
ಹಾ ಹಾ ಅಂದ್ರೆ ಮಾಡರ್ನ್ ಆಗಿದ್ರ ಅವರು?
ಆ ತರ ಇದ್ರು ಮೊದ್ಲು. ಹಾ, ಮಾಡರ್ನ್ ಇದ್ರಿ.
ಹಾ ಹಾ ಹಾ
ಫುಲ್ ಮಾಡರ್ನ್ ರೀ. ನೀವು ಅವ್ರ ಜೀವನ ನೋಡಿದ್ರೆ ನಿಮಗೆ ಗುರ್ತು ಆಗೋದಿಲ್ಲ ಅವ್ರು ಈ ಮಟ್ಟಿಗೆ ಇವತ್ತು ಈ ಸಾಧನೆ ಮಾಡ್ಬೋದು ಅಂತ ಹೇಳಿ. ಆ ರೀತಿ ಅವ್ರು ತಮ್ಮ ಜೀವನ ಎಷ್ಟು ಚೇಂಜ್ ಮಾಡಿದ್ರಂತ್ರಿ ಧರ್ಮ ಇದ್ರೊಳಗೆ ಹೋಗಿ.
ಅದು ಹೆಂಗಾಯ್ತು? ಯಾರು ಯಾರು ಕರ್ಕೊಂಡು ಹೋಗ್ಬಿಟ್ಟಿದ್ರು ಅವ್ರಿಗೆ?
ಯಾರು ಕರ್ಕೊಂಡು ಹೋಗಿಲ್ಲ ರೀ. ಅವ್ರ ಅಂತರ್ಭಾವನೆ, ಆಮೇಲೆ ಅವ್ರ ಗುರು ಆಶೀರ್ವಾದ.
ಹಾ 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 ಅಂದ್ರೆ ನಿಮ್ಮಲ್ಲಿ ಕ್ಯಾಂಪ್ ಶಿಬಿರಗಳು ಏನಾದ್ರು ಮಾಡ್ತಾರ? ಆ ಥರ ಏನಾದ್ರು ಇದೆಯಾ?
ನಮ್ದ್ರಲ್ಲಿ ಹಿಂಗೆ ಸ್ವಾಮಿಯರು ಹಿಂಗೆ 5 ಡೇಸ್ ಶಿಬಿರ, 3 ಡೇಸ್ ಶಿಬಿರ ಹಿಂಗೆ ಇಟ್ಕೊಂತಾರೆ.
ಹಾ, ಹಾ.
ಆ ಶಿಬಿರಲ್ಲಿ ಎಲ್ಲ ಸಂಸ್ಕಾರ ಕಲಿಸ್ತಾರೆ.
ಹಾ, ಹಾ.
ಯಾಕಂದ್ರೆ ಈಗಿನ ಕಾಲದಲ್ಲಿ ಹುಡುಗಿಯರು ರಾಂಗ್ ವೇ ಅಲ್ಲಿ ಜಾಸ್ತಿ ಹೋಗ್ತಾರಲ್ಲ, ಸೊ ಅವರಿಗೆ ಇದು ಸಂಯಮದಲ್ಲಿ ಏನೇನ್ ಮಾಡ್ಬೋದು, ಏನಿಲ್ಲ, ಎಲ್ಲ ಸಂಸ್ಕಾರ ಕಲಿಸ್ತಾರೆ. ಅಂದ್ರೆ
ಸೊ ಆ ಶಿಬಿರದಲ್ಲೇ ಭಾಗವಹಿಸಿದ ಮೇಲೆ ಅವರಿಗೆ ಅಲ್ಲಿ ಜ್ಞಾನೋದಯ ಆಯ್ತನೋ ಅಂತ ಅಲ್ವಾ?
ಆಮೇಲೆ ಮೊದ್ಲಿಂದನೂ ಅವ್ರು ಒಂದ್ ಸ್ವಲ್ಪ ಹೆಲ್ಪಿಂಗ್ ನೇಚರ್ ಇರ್ತೈತ್ರಿ ಎಲ್ಲರಿಗೂ.
ಹಾ, ಹಾ.
ಭಾಳ ಸಾಧನೆ ಮಾಡ್ಯಾರ ಅವ್ರು ತಮ್ಮ ಜೀವನ ಕಾಲದಲ್ಲಿ. ಆಪರೇಷನ್ಸ್ ಮಾಡ್ಸ್ಯಾರ, ಯಾರ್ಯಾರು ಕಣ್ಣಿಲ್ಲ ಅವ್ರಿಗೆ ಎಲ್ಲ ಆಪರೇಷನ್ ಮಾಡ್ಸ್ಯಾರ.
ಹೌದಾ?
ದಯಾಭಾವ ಅಂತೂ ಮೊದ್ಲಿಂದು ಇತ್ರಿ ಅವ್ರಿಗೆ.
ಹೌದಾ?
ಹ್ಞೂನ್ರಿ.
ಹಾ, ಹಾ. ಏನ್ ಓದಿದ್ರು ಮೇಡಮ್ ಅವ್ರು ಇಲ್ಲಿ? ಅವರು ಡಿಗ್ರಿ ಮಾಡಿದ್ರು? ಡಿಗ್ರಿ ಕಂಪ್ಲೀಟ್ ಮಾಡಿದ್ರು ಅವರು? ಹಾ ಹಾ ಡಿಗ್ರಿ ಓದಿದ್ಮೇಲೆ ಈ ತರ ಅವರು ಮಾರ್ಪಾಟಾಗಿದ್ದ, ಬದಲಾವಣೆ ಆಗಿದ್ದ ಅಲ್ವಾ?
ಮೊದ್ಲಿಂದ ಇರ್ಬೋದ್ರಿ, ಒಂದ್ ಸ್ವಲ್ಪ ಬೀಜ ಅಂತೂ ಮೊದ್ಲಿಂದ ಐತೈತ್ರಿ.
ಹಾ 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 ಹಾ. ನೀವು ಯಾರು ನೋಡಿದ್ರ ಅವರಿಗೆ? ನೀವು ಯಾರ ಜೊತೆ, ನೀವು ಜೊತೆಗಿದ್ರ ಅವ್ರ ಜೊತೆಗೆ?
ಇಲ್ಲೇ ಹುಟ್ಟು ಬೆಳೆದವರು ಅವರು.
ಹಾ, ಹಾ.
ಇಲ್ಲೇ ಹುಟ್ಟು ಬೆಳೆದವರು ಅವ್ರು, ನಮ್ ಜೊತೆನೆ ದೊಡ್ಡವರಾಗಿದ್ದಾರೆ.
ಹಾ, ಹಾ.
ಈಗ ಹುಬ್ಳಿ ಶಿಫ್ಟ್ ಆಗಿದ್ದಾರೆ ರೀಸೆಂಟ್ಲಿ, ಸ್ವಲ್ಪ ಇಯರ್ಸ್ ಬ್ಯಾಕ್.
ಹಾ, ಹಾ,
ಅಂದ್ರೆ ಅವ್ರೇನು ಈಗೆಲ್ಲ ಆಪರೇಷನ್ಸ್ ಎಲ್ಲ ಮಾಡಿದಾರಲ್ಲ, ಅವ್ರು ಶೋ ಆಫ್ ಮಾಡಿಲ್ಲ, ಯಾರಿಗೂ ತೋರಿಸಿಲ್ಲ. ಅಂದ್ರೆ ನೀವ್ ಅನ್ಕೊಳ್ಳಿ, ಇಲ್ಲ ನಾನೇನಾರ ಮಾಡಿದ್ರೆ ನಾನು ಎಲ್ಲರಿಗೂ ಜಗತ್ತಿಗೆ ತೋರಿಸ್ತೀನಿ, ನಾನು ಹಿಂಗ್ ಮಾಡಿದೀನಿ, ಹಂಗ್ ಮಾಡಿದೀನಿ ಅಂತ. ಬಟ್ ಅವ್ರ ಭಾವನೆ, ಒಳಗಿನ ಭಾವನೆ ಹೆಂಗೆ, ಅವ್ರು ಮಾಡಿರೋದು ಆಮೇಲೆ ನಮಗೆ ಗೊತ್ತಾಗಿದೆ. ಅವ್ರು ಯಾವಾಗ ಸಂಯಮ ಮಾರ್ಗದಲ್ಲಿ ಹೋದ್ರಲ್ಲ, ಅವಾಗ ನಮಗೆಲ್ಲರಿಗೂ ಅವಾಗ ಗೊತ್ತಾಗಿದೆ ಅವ್ರು ಇಂತ ಎಲ್ಲ ಆಪರೇಷನ್ಸ್ ಎಲ್ಲ ಮಾಡ್ಸಿದ್ದಾರೆ ಅಂತ.
ಹಾ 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 ಅದು ಯಾರಿಗೂ ಹೇಳ್ಕೊಂಡಿಲ್ಲ.
ಯಾರಿಗೂ ಹೇಳ್ಕೊಂಡಿಲ್ಲ.
ಅವ್ರಿಗೆ ಇಷ್ಟು ಉಪವಾಸ ಆಗಿದ್ರು ಯಾರಿಗೂ ಗುರ್ತಿದ್ದಿದ್ದಿಲ್ರಿ, 80 ಉಪವಾಸ ತನ ಅಂತರು.
ಹಾ ಹಾ ಆಮೇಲೆ ಗೊತ್ತಾಯ್ತು.
ಆಮೇಲೆ ಗುರ್ತಾಗಿತ್ರ ಅದೆಲ್ಲ. ಅವ್ರ ಅಮ್ಮಗೂ ಕೂಡ ಗುರ್ತಿಲ್ರಿ ಮನೆಯಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಅವ್ರ ಮನೋಭಾವನೆ ಆ ಥರ, ಯಾರಿಗೂ ತಿಳಿಸ್ಲೇ ಇಲ್ದಂಗ ಅಲ್ವಾ ಮೇಡಮ್?
ನಮ್ಮೆಲ್ಲರಿಗೂ ಹೆಮ್ಮೆ ಆಗ್ತಿದೆ, ನಮ್ಮ ಊರಿನ ಹುಡುಗಿದವರು ಈಗ ಸ್ವಾಮಿಯರಾಗಿದ್ದಾರೆ.
ಹೌದು, ಹೌದು.
ಇಷ್ಟು ಮಟ್ಟದಲ್ಲಿ ಅವರು ಉಪವಾಸ ಎಲ್ಲ ಮಾಡಿ ನಮ್ಮ ಊರ ಹೆಸರು ಈಗ ಮುಂದೆ ಬರ್ತಿದೆ.
ಹ್ಮ್.
ನಮ್ಮೂರ್ಲಿಂದ ಹೋದವರೊಬ್ಬರು ದೀಕ್ಷೆ ಪಡ್ಕೊಂಡು ಅಷ್ಟು ದೊಡ್ಡ ವ್ಯಕ್ತಿಯಾಗಿ ಇದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ.
ಈಗ 101 ಇವತ್ತಿದೆ, 108 ಮಾಡೋದು ಬಹಳ ಕಷ್ಟ, ಬಹಳ ಅಂದ್ರೆ ಬಹಳ ಕಷ್ಟ, ಯಾರ ಕೈಲೂ ಆಗಲ್ಲ. ಈ ಟೈಪ್ ಅಲ್ಲಿ ಜಗತ್ತಲ್ಲಿ ಒಂದ್ ಇಬ್ರು ಮೂವರು ಇರ್ತಾರಷ್ಟೇ ಮಾಡೋರು. ಅದ್ರಲ್ಲಿ ನಮ್ಮೂರು ಹುಡುಗಿನೂ ಹಿಂಗ ಸ್ವಾಮಿಯಾಗಿ ಮಾಡಿದಾರಲ್ಲ, ಅದಕ್ಕೆ ನಮ್ಗೆ ಬಹಳ ಹೆಮ್ಮೆ ಆಗುತ್ತೆ.
ತುಂಬಾ ಸಂತೋಷ ಆಗ್ತದೆ ಅಲ್ವಾ? Okay, thank you, thank you madam.
ಧನ್ಯವಾದಗಳು ನಿಮಗೆಲ್ಲರಿಗೂ.
ಧನ್ಯವಾದಗಳು.
તું છે તો દિલ ધબકતું છે, તું છે તો શ્વાસ ચાલે છે, તું ના તો પર પરમાં હું રહી જાત, તું છે તો છે પરમનો સાથ, તું છે તો રાહ ના ભટકું, તું છે તો પાપથી અટકું.
ಸರ್ ನಮಸ್ತೆ.
કે
ನಮಸ್ತೆ.
ಸರ್, ನಿಮ್ಮ ಹೆಸರು ಸರ್?
ಕಾಂತಿಲಾಲ್ jain ಅಂತ.
ಕಾಂತಿಲಾಲ್. ನೀವು ಸಮಾಜದಲ್ಲಿ ಅಧ್ಯಕ್ಷರಿದ್ದೀರಾ ಸರ್?
ಹೌದು.
ಹೌದಲ್ಲ? ಬಹಳಷ್ಟು ಜನರು ನೋಡಿರ್ತೀರಿ ನೀವು ಅಲ್ವಾ?
ಸಾಕಷ್ಟು ಜನ.
ಸಾಕಷ್ಟು ಜನ ನಿಮ್ಮ ಈಗ ನಿಮ್ಮ ವಯಸ್ಸಿನಲ್ಲಿ ಬಹಳ ಜನ ದೀಕ್ಷೆ ತಗೊಂಡಿರ್ತಾರೆ, ಎಲ್ಲರೂ ನೋಡಿರ್ತಾರೆ.
ಎಲ್ಲ ನೋಡಿ.
ಆದ್ರೆ ಹಗರಿ ಬೊಮ್ಮನಾಳಿಯವರೊಬ್ಬರು ಈ ಮಟ್ಟದ ಸಾಧನೆ ಏನ್ ಸರ್ ಅದು ಸಾಧನೆ ಮಾಡಿರೋದು?
ಇದು ದೀಕ್ಷೆ. ದೀಕ್ಷೆ ಅಂದ್ರೆ ಇಡೀ ನಮ್ಮ ಒಂದು ಜೀವನದ ಒಂದು ಯಾವ ಬೇಕು ಬೇಡಿಕೆಗಳನ್ನು ಎಲ್ಲ ಬಿಟ್ಟು ಒಂದು ಹೊರಗೊಂಟು ಬಿಡ್ತಾರೆ, ಮನೆಯಲ್ಲಿ ಇರೋದೇ ಇಲ್ಲ.
ಮೋಹ ಆಶೆಗಳೆಲ್ಲ ತೀರಿಸ್ಬಿಡ್ತಾರೆ.
ಮೋಹ ಇಲ್ಲ, ಯಾವುದೇ ಒಂದು ವಸ್ತುವಿನ ಮೇಲೆ ಇದು ಇರೋದಿಲ್ಲ ಅವರಿಗೆ.
ಹ್ಮ್ ಹ್ಮ್
ಪ್ರತಿಯೊಂದನ್ನು ಬಿಟ್ಟೇ ಹೋಗ್ತಾರೆ ಅವರು.
ಬಿಟ್ಟು ಹೋಗ್ಬಿಡ್ತಾರೆ.
ಮನೆ ಮಠ ಎಲ್ಲ.
ಸರ್, ಮೊದಲು ನೀವು ನೋಡ್ದಂಗೆ ಅವ್ರ ಫ್ಯಾಮಿಲಿ ಜೊತೆಗೆ ನೀವೆಲ್ಲ ಟಚ್ ಇದ್ದೇ ಇರ್ತೀರಾ.
ಎಲ್ಲರೂ ಬಿಟ್ಟು ಹೋಗ್ತಾರೆ.
ಹೇಗಿದ್ರು ಸರ್ ಅವ್ರು ಫಸ್ಟ್ ಇಲ್ಲೆಲ್ಲ?
ಅವ್ರಿಗೆ ಬಹಳ ಚೆನ್ನಾಗಿದ್ಲು, ಚೆನ್ನಾಗಿ ಓಡ್ತಿದ್ಲು, ಇಲ್ಲಿ ಆಟ ಆಡ್ತಿದ್ಲು ಎಲ್ಲರೂ ಕೂಡ. ಆಮೇಲೆ ಇಷ್ಟು ಆಕ್ಟಿವ್ ಆಗಿದ್ಲಂದ್ರೆ ನಮಗೆ ಆ ಹುಡುಗಿಗಾಗಿದ್ದು ಒಂದು ದೀಕ್ಷೆ ತಗೊಂಡಿದ್ದಂದ್ರೆ ಒಂದು ವಿಶೇಷನೇ ಅದು.
ವಿಶೇಷ.
ಆಕ್ಚುಲಿ ಗುಡಿ ಗೋಪುರ ಇದ್ದೇ ಇಲ್ಲ ಆಕೆಗೆ.
ದೇವಸ್ಥಾನಕ್ಕೆ ಹೋಗ್ತಿದ್ದಿಲ್ಲ.
ದೇವಸ್ಥಾನಕ್ಕೆ ಹೋಗ್ತಿದ್ದಿಲ್ಲ.
ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ವಾ?
ಅದು ಏನೋ ಟರ್ನಿಂಗ್ ಪಾಯಿಂಟ್ ಬಂತು, ಪೂರ ಚೇಂಜ್ ಆಗ್ಬಿಟ್ಟು ಸರ್.
ನೋಡ್ರಿ, ಅದು ಒಂದ್ ಕೆಲವೊಂದ್ಸಲ ಹೇಳ್ತಾರಲ್ಲ ಮುಖೇಶ್, ಕೆಲವೊಂದ್ಸಲ ದೇವ್ರು ಎಂಥವ್ರಿಗೆ ಆಯ್ಕೆ ಮಾಡ್ಕೊಂತಾನಂದ್ರೆ ಆತ ನಂಬ್ಲಾರ್ದೆ ಇರ್ತಕ್ಕಂಥವ್ರಿಗೆ ಆಯ್ಕೆ ಮಾಡ್ಕೊಂತಾನಂತ ಫಸ್ಟ್.
ಅವರು ಓದಿದ್ದು ಇಲ್ಲೇ, ಇಲ್ಲೇ ಬೆಳೆದಿದ್ದಾರೆ. ಜೀನ್ಸ್ ಪ್ಯಾಂಟು, ಟಿ ಶರ್ಟ್, ಒಂದು ಟೋಪಿ, ಸೇಮ್ ಹುಡುಗನ್ ತರ ಕಾಣ್ತಿದ್ದಾರೆ.
ಸೀದಾ ಆಗ್ತಿದ್ದಿಲ್ಲ.
ಒಂದಿನ ಅವ್ರ ಜೀವನದಲ್ಲಿ
ಯಾರು ಕೇರ್ ಮಾಡ್ತಾ ಇರ್ಲಿಲ್ಲ. Dare, very daring, dashing.
ಹೌದು. ಅದು ಏನ್ ಟರ್ನಿಂಗ್ ಪಾಯಿಂಟ್ ಬಂತು, ಅವ್ರಿಗೆ ದೀಕ್ಷೆ ತಗೊಳ್ಳೋ ಮನ್ಸಾಯ್ತು. ದೀಕ್ಷೆ ತಗೊಂಡ್ರು. ದೀಕ್ಷೆ ಆದ್ಮೇಲೆ ಅವ್ರೀಗ 3-4 ವರ್ಷ ಆಗಿದೆ. ಪ್ರತಿ ವರ್ಷನೂ 20 ಉಪವಾಸ, 30 ಉಪವಾಸ. ಲಾಸ್ಟ್ ಇಯರ್ ಅವ್ರದ್ದು 52 ಉಪವಾಸ ಆಗಿತ್ತು. ಈ ಸರ್ತಿ ಅವರು 80 ಉಪವಾಸ ಆಗೋವರೆಗೂ ಯಾರಿಗೂ ಹೇಳೇ ಇಲ್ಲ.
ಹೇಳಿಲ್ಲ.
ಯಾರಿಗೂ ಹೇಳಿಲ್ಲ, ಅವ್ರ ತಂದೆ ತಾಯಿಗೂ ಹೇಳಿಲ್ಲ. ಬರೀ ಅವ್ರೇನು ಅವ್ರ ಗ್ರೂಪ್ ಏನಿತ್ತಲ್ಲ ಗುರುಗಳದ್ದು, ಅವ್ರಿಗೆ ಮಾತ್ರ ಗೊತ್ತಿತ್ತು. ಆ 80, 81ನೇ ಉಪವಾಸಕ್ಕ ಎಲ್ಲ ಅವ್ರ ಮನೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಗೊತ್ತಾಯ್ತು, ಇವ್ರ ಉಪವಾಸ ಇಷ್ಟು ದಿನ ನಡೀತಾ ಇದೆ ಅಂತ. ಅದಾದ್ಮೇಲೆ ಅವರು ಅದನ್ನ ಕಂಟಿನ್ಯೂ ಮಾಡಿದ್ರು. ಇವತ್ತು 101ನೇ ಉಪವಾಸ. ನಮ್ಮಲ್ಲಿ ಉಪವಾಸ ಬಹಳ ಕಠಿಣ.
ಹೌದು. ಹೇಗೆ ಮಾಡ್ತಾರೆ ಉಪವಾಸ ಅದು ನೀವು ಹೇಳಿ.
ಒಂದು ಉಪವಾಸ ಮಾಡ್ಬೇಕಂದ್ರೆ ಜೈನ ಧರ್ಮದಲ್ಲಿ 36 ಗಂಟೆ ಉಪವಾಸ ಇರುತ್ತೆ. ಅವಾಗ ಅದು ಒಂದು ಉಪವಾಸ ಅನಿಸುತ್ತೆ.
ಎಸ್.
ನಾಳೆ ನಾನು ಉಪವಾಸ ಪ್ರಾರಂಭ ಮಾಡ್ಬೇಕಂದ್ರೆ ಇವತ್ತು ಸಾಯಂಕಾಲ 6 ಗಂಟೆಗೆ ಊಟ ಮಾಡಿದ್ದೆ, ಮುಂದೆ ಏನು ತಗೊಳಂಗಿಲ್ಲ.
ಹಾ ಹಾ
ಅಂದ್ರೆ 6 ಗಂಟೆ ಇದು ಹತ್ಲಾಗ 24 ತಾಸು. ಮತ್ತೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಸೂರ್ಯೋದಯ ಆದ ಮುಕ್ಕಾಲು ಗಂಟೆಗೆ ಏನಾದರೂ ಆಹಾರ ತಗೋಬಹುದು.
8 ಗಂಟೆ ಸೂರ್ಯೋದಯ ಆಗಿಂದ.
ಅಂದ್ರೆ 36, 35, 24, 36 ಗಂಟೆ ಒಂದು ಉಪವಾಸ. ಆ ರೀತಿ ಇವರು ಕಂಟಿನ್ಯೂ 108 ಉಪವಾಸ ಮಾಡಿದ್ರು.
ಅಲ್ಲ, 108 ಉಪವಾಸದಲ್ಲಿ ಬರೀ ಬಿಸಿನೀರು ಸೇವಿಸಿ ಅಷ್ಟೇ ಇರ್ತಾರೆ?
ನೀರು, ಅದರಲ್ಲಿ ಏನಂದ್ರೆ ಕಾಯಿಸಿದ ನೀರು, ಅದನ್ನ ಆರಿಸ್ತಾರೆ. ಆಮೇಲೆ ಅದನ್ನ ಉಪಯೋಗ ಮಾಡ್ತಾರೆ. ಅದು ಯಾವಾಗ? ಸೂರ್ಯೋದಯ ಆದ ಮುಕ್ಕಾಲು ಗಂಟೆ ನಂತರ.
ಹಾ ಹಾ ಹಾ
ನೀರು ಕುಡಿಬಹುದು.
8 ಗಂಟೆ ಸೂರ್ಯೋದಯ ಆಯ್ತು, 7 ಗಂಟೆಗೆ ಸೂರ್ಯೋದಯ ಆಯ್ತು ಅಂದ್ರೆ 7:50ರಿಂದ ಅದನ್ನ ಕುಡಿಯಬಹುದು, ಅವರು ಉಪಯೋಗ ಮಾಡಬಹುದು.
ಅಷ್ಟೇ, ಬೇರೆ ಯಾವ ಆಹಾರ ಮುಟ್ಟಂಗಿಲ್ಲ?
ಏನೇನೂ ಇಲ್ಲ, ಯಾವ ವಸ್ತು.
ಸರ್, ಇದು ಬಹಳ ಕಷ್ಟ ಸಾಧ್ಯ ಅನಿಸ್ತದೆ ಈ ತರ ಮಾಡೋದಕ್ಕೆ.
ಅದಾದ್ಮೇಲೆ ಸೂರ್ಯ ಅಸ್ತ ಏನಾಗುತ್ತಲ್ಲ ಸಾಯಂಕಾಲ, ಅವಾಗ ಅವ್ರು ನೀರು ಬಿಟ್ಬಿಡ್ಬೇಕು.
ಮುಕ್ಕಾಲು ಗಂಟೆ ಮುಂಚೆ ನೀರು ಬಿಟ್ಬಿಡೋದು.
ಅದಾದ್ಮೇಲೆ ಮತ್ತೆ ನೈಟ್ ಏದೇ ಯಾವುದೇ ತರದ ನೀರು ಕುಡಿಯಂಗಿಲ್ಲ, ಬಿಸಿ ನೀರು ಕುಡಿಯಂಗಿಲ್ಲ, ಏನು ಕುಡಿಯಂಗಿಲ್ಲ.
ಈಗ ಅವ್ರು ಕಾಣ್ತಾ ಇದಾರಲ್ಲ ಈಗ ಇದರಲ್ಲಿ ಕಾಣ್ತಾ ಇದಾರಲ್ಲ, ಇವರೇ ಅಲ್ವಾ?
ಇವರೇ.
ಹೌದೌದು.
ಈಗ ಎಷ್ಟನೇ ಉಪವಾಸದಲ್ಲಿ ಇದ್ರಿ ಈ ಫೋಟೋ?
101.
ಇವತ್ತು 101ನೇ ಉಪವಾಸ.
101ನೇ ಉಪವಾಸ. ಇವ್ರ ಮುಖದಲ್ಲಿ ಏನು ಕಾಣ್ತಾ ಇಲ್ವಲ್ಲ ಸರ್?
ಹೌದು.
ಅಂದ್ರೆ ಯಾಕಂದ್ರೆ ಆದಷ್ಟು ತೇಜಸ್ ಇದಾರೆ ಅವ್ರು ಏನು.
ಇದಕ್ಕೆ ಅನ್ನೋದು ದೈವಿ ಶಕ್ತಿ ಅಂತಾರೆ.
ದೈವಶಕ್ತಿ.
ಒಂದು ದೃಢವಾದ ಬಲ ಅವರ ಮನಸ್ಸಿನಲ್ಲಿ, ಇದನ್ನು ಮಾಡಬೇಕು, ಈ ರೀತಿ ನಾವು ಆಚರಿಸಬೇಕು ಅಂತ ಹೇಳಿ. ಆಮೇಲೆ ಅವರಿಗೆ ಒಂದು ದೈವಿ ಶಕ್ತಿನೂ ಇರುತ್ತೆ ಅದು. ಅದರಿಂದ ಇವೆಲ್ಲ ಕಾರ್ಯಕ್ರಮಗಳು ನಡೀತಾವೆ.
ಹಾ ಹಾ
ಮತ್ತು ಅವರು
ಇವರ ಮುಖ್ಯ ಗುರುಗಳು ಇವರು.
ಅದರಲ್ಲೂ ಒಂದು ವಿಶೇಷ ಏನಿದೆ ಅಂದ್ರೆ, ಕಳೆದ 101 ದಿವಸದಿಂದ ಅವರು ಮೌನದಲ್ಲಿದ್ದಾರೆ.
ಮೌನದಲ್ಲಿದ್ದಾರೆ, ಮಾತೇ ಆಡಲ್ಲ.
ಇಲ್ಲ, ಏನು ಮಾತಾಡಿಲ್ಲ. ಒಂದು ಹೆಣ್ಣು ಜೀವಕ್ಕೆ 101 ದಿವಸ ಮಾತಾಡ್ಲಿಲ್ದಂಗೆ ಇರ್ಬೇಕಂದ್ರೆ ಬಹಳ ಕಷ್ಟ.
ಬಹಳ ಕಠಿಣ ಅದು.
ಆಹಾರ ಇಲ್ಲ, ಮಾತು ಇಲ್ಲ. ಕಳೆದ 101 ದಿವಸದಿಂದ ಹಿಂಗೆ ಮಾಡ್ತಿದ್ದಾಳೆ. ಇನ್ನು ಬರುವ 7 ದಿವಸನೂ ಹೀಗೆ ಮಾಡಿಬಿಟ್ಟು 109ನೇ ದಿವಸ.
ಅಲ್ಲ, ಒಂದು ದಿವಸ, 2 ದಿವಸ, 10 ದಿವಸ, 20 ದಿವಸ, 30 ದಿವಸ ಆದ್ರೂ it's okay. But 50-60 ದಿವಸದ ಮೇಲೆ 100 ದಿವಸ ಅಂತ ಹೇಳಿದ್ರೆ ಅದು ಬಹಳ ದೊಡ್ಡ will power ಬೇಕಾಗ್ತದೆ ಅದಕ್ಕೆಲ್ಲ.
ಸರಿ ಸುಮಾರು 3.5 ತಿಂಗಳ.
3.5 ತಿಂಗಳ.
ಹೌದು.
ದೊಡ್ಡ will power ಇದ್ರೆ ಮಾತ್ರ ಇದು ಸಾಧನೆ ಆಗ್ತದೆ, ಇಲ್ಲದ್ರೆ ಆಗಲ್ಲ.
ಪವರ್ ಜೊತೆಗೆ ದೈವಶಕ್ತಿನೂ ಇರಬೇಕು.
ಎಸ್.
ಇದು 24ನೇ ತಾರೀಕು ಕೊನೆ ದಿನ ಇರುತ್ತೆ.
ಹ್ಞೂ ಸರ್.
ಅವತ್ತು ಆಹಾರ ಅವ್ರಿಗೆ ಇದು ಮಾಡ್ತಾರೆ. ಅದಕ್ಕೋಸ್ಕರ ಒಳ್ಳೆಯ ಒಂದು ಕಾರ್ಯಕ್ರಮವೂ ಇರುತ್ತೆ. ಇವರೆಲ್ಲ ಬಾಂಬೆನಲ್ಲಿ.
ಹಾ ಹಾ ಬಾಂಬೆಲಿದ್ದಾರೆ.
ಬಾಂಬೆನಲ್ಲೇ.
ಮುಖೇಶ್, ಆಕ್ಚುಲಿ ಅವ್ರ ಹೆಸರು ಏನು ಫಸ್ಟ್?
ಶಿವಾನಿ.
ಅವ್ರ ಹೆಸರು ಶಿವಾನಿ ಅಂತ, ಶಿವಾನಿ ಸಾಲೇಚ ಅಂತ. ಮೊದ್ಲೇ.
ಈಗ ಅವ್ರಿಗೆ ಯಾವ ಏನ್ ಹೆಸರು ಕರಿ ದೀಕ್ಷೆ ಪಡೆದ್ಮೇಲೆ?
ದೀಕ್ಷೆ ಪಡೆದ್ಮೇಲೆ ಅವ್ರ ಹೆಸರು ಚೇಂಜ್ ಆಗಿದೆ.
ಈ ರೀತಿ ಸ್ವಾನುಭೂತಿ
ಅದೇ.
ಸಾಧ್ವಿ.
ಇದೆ ಅಲ್ವಾ?
ಹೌದು.
virathi swanubhuthi sriji ಮಾಸ ಅಲ್ವಾ? ಮನಾ ಸಾಹೇಬ್ ಅಂತೇಳಿ.
ಹೌದು.
ಏನ್ ಹೇಳ್ರಿ?
ಮಾನ ಸಾಹೇಬ್.
ಮಾನ ಸಾಹೇಬ್.
ಶಾರ್ಟ್ ಕಟ್ಟಿಂಗ್ ಮಾ ಸಾಹೇಬ್.
ಸಾಹೇಬ್ ಅಂದ್ರೆ ಗುರುಗಳು.
ಗುರುಗಳು ಅಂತೇಳಿ. ಅಂದ್ರೆ ಹಗರಿಬೊಮ್ಮನಹಳ್ಳಿಯವರೊಬ್ರು ಈಗ ದೊಡ್ಡ ಮಟ್ಟದ ಗುರು ಆಗಿದ್ದಾರೆ ಅಂತ ಅಲ್ವಾ?
ಒಂದು ದೀಕ್ಷೆ ಆಗಿದೆ ನಮ್ಮಲ್ಲಿ. ಅವರಿಗೆ ಇಲ್ಲಿಲ್ಲ. ಮೊದಲು ಒಂದಾಗಿದೆ.
ಮೊದಲೊಬ್ರು ಆಗಿದ್ರು.
ಮುಂಚೆ ಅದು ನಮ್ಮ ಕಕ್ಕರಾಗಿದ್ರೆ.
ಬಹಳ ವರ್ಷಗಳಿಂದ ಹಿಂಗೆ ಇವ್ರು ಕಕ್ಕರೊಬ್ರು ಆಗಿದ್ರು.
ಹಾಂ ರೀ.
ಕನಿಷ್ಠ 60 ವರ್ಷದ ಕೆಳಗೆ.
60 ವರ್ಷದ ಕೆಳಗೆ.
ಇನ್ನು ನಿಮಗೆ ಒಂದು ವಿಷಯ ಹೇಳೋದಾದ್ರೆ, ನಮ್ಮ ಗುರುಗಳ ಬಗ್ಗೆ ಗೊತ್ತು ನಿಮಗೆ. ಇವರು ಚಾತುರ್ಮಾಸದ 4 ತಿಂಗಳು ಒಂದ್ ಕಡೆ ಎಲ್ಲಿ ಸ್ಟೇ ಇರ್ತಾರೆ ಅಲ್ಲಿ ಇರ್ತಾರೆ. ಅದು ಆದ್ಮೇಲೆ ಅವ್ರು ಏನು ಅಲ್ಲಿ ಒಂದ್ ಊರಿಂದ ಒಂದೂರಿಗೆ ಹೋಗ್ತಾರಲ್ಲ, ಎಲ್ಲ ಪಾದಯಾತ್ರೆನೇ ಹೋಗೋದು.
ಹೌದು.
ಆ ಪಾದಯಾತ್ರೆ ಬಿಟ್ರೆ ಅವ್ರು ಯಾವುದೇ ತರದ ಗಾಡಿ ಆಗ್ಲಿ ಕಾರ್ ಆಗ್ಲಿ ಏನು ಬಳಸಲ್ಲ.
ಹೌದು.
ಅವ್ರ ಪಾದಯಾತ್ರೆ ಹೋಗೋದಕ್ಕೆ ನಾವೇನ್ ಮಾಡ್ತೀವಿ, ಅವ್ರು ಬರ್ತಾರಲ್ಲ ನಮ್ಮ ಹೊಸಪೇಟೆಯಿಂದ ಇಲ್ಲ ಹಗರಿಬೊಮ್ಮನಹಳ್ಳಿ ಬಂದಾಗ ಎಲ್ಲ ಸರ್ಕಾರಿ ಸ್ಕೂಲ್ಗಳಲ್ಲಿ ವ್ಯವಸ್ಥೆ ಮಾಡ್ತೀವಿ ಅವರಿಗೆ ನೈಟ್ ಉಳ್ಕೊಳ್ಳಿಕ್ಕೆ. ನಾವಿಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತಲು ತಾಲೂಕಿನ ಯಾವುದೇ ಸರ್ಕಾರಿ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ಗಾಗಲಿ ಮಾಸ್ಟರ್ಗಾಗಲಿ ಒಂದೇ ಒಂದು ಮನವಿ ಮಾಡ್ತೀವಿ, ಸರ್ ನಮ್ಮ ಗುರುಗಳು ಬರ್ತಾ ಇದ್ದಾರೆ, ನಮಗೆ ಸ್ಕೂಲಿನ ಬೀಗ ಬೇಕು. ಒಂದೇ ಮಾತಿಗೆ ಅವರೆಲ್ಲರೂ ನಮಗೆ 2 ರೂಮು 3 ರೂಮ್ ಎಷ್ಟು ಹೇಳ್ತೀವಿ ಅಷ್ಟು ರೂಮು.
ಸೊ ಹಗರಿಬೊಮ್ಮನಹಳ್ಳಿ ಎಲ್ಲರೂ ಸಹಕಾರ.
ಇಂಟರ್ವ್ಯೂಯಲ್ಲಿ ನಾನು ನಮ್ಮ ಸುತ್ತಮುತ್ತಲು ಇರೋ ಪ್ರತಿಯೊಂದು ಸ್ಕೂಲಿಗೂ jain ಸಮಾಜದ ವತಿಯಿಂದ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತೀನಿ. ಅವರು ನಮಗೆ ಎಲ್ಲದಕ್ಕೂ ಸ್ಪಂದಿಸಿ ಒಳ್ಳೆ ರೂಮನ್ನು ಕೊಡ್ತಾರೆ. ಪರ್ಟಿಕ್ಯುಲರ್ ರವಿವಾರ ಅಥವಾ ಶನಿವಾರ ಅಂತಲ್ಲ, ನಾವು ಯಾವುದೇ ದಿವಸ ಹೋಗ್ಲಿ, ಇವನ್ ಎಕ್ಸಾಮ್ ಇದ್ರೂ ಕೂಡ ನಮ್ಮ ಗುರುಗಳಿಗೋಸ್ಕರ ವ್ಯವಸ್ಥೆ ಮಾಡ್ತಾರೆ.
ಹೌದಾ?
ಅದಕ್ಕೋಸ್ಕರ ತುಂಬಾ ತುಂಬಾ ಧನ್ಯವಾದಗಳು.
Thank you, thank you sir. ನೋಡಿ, ಇಷ್ಟು ಸಹಕಾರಯುತವಾಗಿ ನೀವೆಲ್ಲರೂ ಎಲ್ಲ ಸಮಾಜದ ಜೊತೆಗೆ ಇದ್ದೀರಾ ಅಂತ ಅನ್ನುವಂಥದ್ದು ಹಗರಿಬೊಮ್ಮನಹಳ್ಳಿಯಲ್ಲಿ.
ಜೊತೆಗೆ ಅವ್ರು BO ಅವರಿಗೂ ನಮ್ಮ
BO ಅವರು ಕೂಡ ಬಹಳ ಸಹಕಾರ ಕೊಡ್ತಾರೆ ಅಲ್ವಾ? ಅವರು ಕುಟುಂಬದವ್ರು ಯಾರಾದ್ರೂ ಇದ್ದಾರಾ ಇಲ್ಲಿ? ಸರ್, ನೀವು ಹೆಸರು?
ಚಿಕ್ಕಪ್ಪ.
ನೀವು ಸರ್? ಚಿಕ್ಕಪ್ಪರು. ಸರ್, ನಿಮ್ಮ ಹೆಸರು?
ಮಹಾವೀರ್ jain.
ಮಹಾವೀರ್ jain. ಏನ್ ಅನಿಸ್ತಾ ಇದೆ ಸರ್, ನಿಮ್ಮ ಮಗಳ ಸಮಾನ ಹುಡುಗಿ ಫಸ್ಟ್, ಈಗ ಅವರು ಈಗ ದೀಕ್ಷೆ ಪಡ್ಕೊಂಡು ಗುರು ಸ್ಥಾನದಲ್ಲಿದ್ದಾರೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಹೆಮ್ಮೆ.
ಬಹಳ ಖುಷಿ ಆಯ್ತು ಸರ್. ಇಷ್ಟು ಕಂಡು ದೊಡ್ಡ ತಪ ಮಾಡಿದ್ರಲ್ಲ, ಬಹಳ ಖುಷಿ ಆಯ್ತು ಸರ್.
ಅವರು ಅಂದ್ರೆ ಅವ್ರ ಲೈಫ್ನಾಗ ಈಗ ಪ್ರೆಸೆಂಟ್ನಾಗ ಅವರು ಬರೀ ಧ್ಯಾನ ಮಾಡ್ಕೊಂಡಿರ್ತಾರೆ ಪರ್ಸನಲ್ ರೂಮ್ನಾಗ. ಹೊರಗೆ ಬರೋದೇ ಇಲ್ಲ, ಬಹಳ ಕಡಿಮೆ ನೀರು. ಅವ್ರು ಧ್ಯಾನದಾಗ ಕುಂದಿರ್ತಾರೆ, ಡೋರ್ ಲಾಕ್ ಮಾಡ್ಬಿಡ್ತಾರೆ ಒಳಗೆ.
ಧ್ಯಾನ.
ಧ್ಯಾನ ಮಾಡ್ತಾರೆ ಅವರು. ನಮ್ಮ ನೆನಪಿನಾಗ 2ರಿಂದ 3 ತಾಸು ಮಾತ್ರ ನಿದ್ದೆ ಮಾಡ್ತಾರೆ.
ಹಾ ಹಾ
3 ತಾಸು ನಿದ್ದೆ ಮಾಡ್ಬೋದು ಅಷ್ಟೇ. ಉಳ್ದಿದ್ದು ಪೂರಾ ಧ್ಯಾನ ಮಾಡ್ತಿರ್ತಾರೆ.
ಸರ್, ಈಗ ಅವರು ಡಿಗ್ರಿ ಕಾಲೇಜ್ ಓದ್ತಾ ಇದ್ರಲ್ಲ, ಅವಾಗ ನೀವು ಅನ್ಕೊಂಡಿದ್ರೆ ಈ ತರ ಈ ಮಟ್ಟದಾಗ ಆಗ್ತಾರ ಅಂತೇಳಿ?
ಇಲ್ಲ ಇಲ್ಲ ಸರ್.
ಕನಸಾಗಿದ್ದಿಲ್ಲ.
ಕನಸು ಇದ್ದಿಲ್ಲ ನನಗೆ.
ಹೇಗಿತ್ತು ಅವ್ರ ವರ್ತನೆಗಳೆಲ್ಲ ಅವಾಗೆಲ್ಲ, ಗುಣ?
ಅದು ಹುಬ್ಳಿನಲ್ಲಿ ಗುರುಗಳು ಬಂದಿದ್ರು ಅವಾಗ.
ಚಾತುರ್ಮಾಸ ಇತ್ತಲ್ಲಿ.
ಚಾತುರ್ಮಾಸ ಇತ್ತು, ಅವಾಗ ಕಾಂಟ್ಯಾಕ್ಟ್ ಆಯ್ತು. ಕಾಂಟ್ಯಾಕ್ಟ್ ಸ್ವಲ್ಪ ಟರ್ನ್ ಆಯ್ತು.
ಅದು ಹಂಗೆ ಟರ್ನ್ ಪಾಯಿಂಟ್ ಬಂತು.
ಅಂದ್ರೆ ಚಾತುರ್ಮಾಸದಲ್ಲಿ ಹೋದ್ಮೇಲೆ ಅಲ್ಲಿ ಬದಲಾವಣೆ ಆಯ್ತಾ?
ಹಾಂ, ಬದಲಾವಣೆ ಸರ್.
ಮತ್ತು ಅವ್ರ ಜೊತೆಗೆ ಈಗ ಇರೋದೀಗ ಅವ್ರು ಇಲ್ಲಿ ಏನಾರಲ್ಲ, ಇವ್ರದ್ದೇ ಚಾತುರ್ಮಾಸ ಇದ್ದು ಹುಬ್ಬಳ್ಳಿಯಾಗ.
ಹ್ಮ್ ಹ್ಮ್ ಹಾಂ ಹಾಂ ಅವ್ರ ಜೊತೆಗೆ ಇದ್ದಾರೆ. ಹಾಂ ಹಾಂ ಸರಿ ಸರ್, ಸರಿ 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 ಸರಿ.
ಮತ್ತು ಇವ್ರ ಜೊತೆಗೆ ದೀಕ್ಷೆ ತಗೊಂಡ್ರು.
ದೇಶ ತಗೊಂಡ್ರೆ. ಸೊ ಇದೊಂದು ಹೆಮ್ಮೆಯ ವಿಚಾರ, ಇದೊಂದು ದೊಡ್ಡ ಸಾಧನೆ ಕೂಡ.
ಹೌದು ಸರ್.
ಯಾಕಂದ್ರೆ ಈ ಪ್ರಪಂಚ ಬಹಳಷ್ಟು ಚೀಟಿಂಗ್ ಪ್ರಪಂಚ, ಇದು ಮೋಸದ ಪ್ರಪಂಚ.
ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಹೆಮ್ಮೆಯ ವಿಷಯ, ನಮ್ಮ ತಾಲೂಕಿನ ನಮ್ಮ ಮಗಳು ಈ ತರ ಒಂದು ದೊಡ್ಡ ಮಟ್ಟಕ್ಕೆ ಬಂದಿದ್ದಾಳೆ ಅಂದ್ರೆ ವಿಷಯನೇ ಬೇರೆ.
ಹೆಮ್ಮೆಯ ವಿಷಯ.
ಕೀರ್ತಿನ ತಂದಾಳ ಹಗರಿಬೊಮ್ಮನಹಳ್ಳಿ.
ಕೀರ್ತಿ, ಹಗರಿಬೊಮ್ಮನಹಳ್ಳಿ ಕೀರ್ತಿ ಅನ್ನೋದು.
ಕೀರ್ತಿನ
ಖಂಡಿತ.
ಆಮೇಲೆ ಮುಂದೆ ಬರುವಂತ ಅನೇಕ ಜನರಿಗೆ ಮಾದರಿ ಆಗ್ಬಿಡ್ತಾರೆ ಅವರು, ಅಲ್ವಾ?
100%
100%.
ಈ ಹಗರಿಬೊಮ್ಮನಹಳ್ಳಿ ಅಂತಲ್ಲ, ಹಗರಿಬೊಮ್ಮನಹಳ್ಳಿಗೆ ಅಫ್ಕೋರ್ಸ್ ಆಗ್ತಾರೆ. ಬಹಳ ನಿಮ್ಮ ಇಡೀ ದೇಶದಲ್ಲೇ ಮಾದರಿ ಆಗಿರ್ತಕ್ಕಂಥ ವ್ಯಕ್ತಿ.
ಸದ್ಯ ನನ್ನ ತಿಳಿದ ಮಟ್ಟಿಗೆ ಸ್ತ್ರೀಯರ ಸನ್ಯಾಸಿ ವಿಭಾಗದಲ್ಲಿ ಅತಿ ಹೆಚ್ಚು ಉಪವಾಸ ಮಾಡಿರುವ ಮಹಿಳೆ ಏಕೈಕ.
ಎಸ್ ಎಸ್ ಏಕೈಕ ಮಹಿಳೆ ಅಲ್ವಾ?
ಹೌದು.
ಹೌದು, ಈ ಏಜ್ನಲ್ಲಿ
ಹಾಂ ಸರ್, ನಿಮ್ಮ ಹೆಸರು ಹೇಳಿ.
ದಿನೇಶ್ ದಾರಿವಾಲ್ ಅಂತ.
ದಿನೇಶ್. ಈಗ ಪ್ರಪಂಚ ಬಹಳ ಆಶೆಗಳ ಪ್ರಪಂಚ ಸರ್, ಇದು ಸ್ವಾರ್ಥದ ಪ್ರಪಂಚ ಇದು. ಇಂಥ ಪ್ರಪಂಚದಲ್ಲಿ ಹಗರಿಬೊಮ್ಮನಹಳ್ಳಿ ಒಬ್ಬ ಯುವತಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಏನು ಅನಿಸ್ತದೆ?
ನಮಗೆ ಹೆಮ್ಮೆಯ ವಿಷಯ ಅನಿಸ್ತದೆ. ನಮ್ಮೂರಿನ ಬಾಲೆ, ನಮ್ಮ ಫ್ರೆಂಡಿಂದ ಇದು ಮಗಳಂದ್ರೆ
ಮಗಳು
ಖುಷಿ ಆಗುತ್ತೆ.
ಊರಿನ ಹೆಸರು ಕೀರ್ತಿ ತಂದಿದ್ದಾಳೆ.
ಊರಿನ ಹೆಸರು ಕೀರ್ತಿ ತಂದಿದ್ದಾಳೆ ಅಲ್ವಾ ಸರ್?
ಯಾರು ಗೊತ್ತಿದ್ದಿಲ್ಲ, ಅದು ಈಗ ಇಡೀ ದೇಶಕ್ಕೆ ಗೊತ್ತಾಯ್ತು.
ಈ ಹಗರಿಬೊಮ್ಮನಹಳ್ಳಿ ಅವರೊಬ್ರು ಈ ತರ ಇದ್ದಾರೆ, ಇಡೀ ದೇಶಕ್ಕೆ ಗೊತ್ತಾಯ್ತು ಅಲ್ವಾ ಸರ್? ಹೌದ್ರಾ? ಏನ್ ಸರ್, ಏನು ಸರ್ ನಿಮ್ಗೆ, ನೀವು ಚಿಕ್ಕಪ್ಪ ಇದ್ರ್ಯಾ,
ಈಗ ಮೊನ್ನೆ
ಹೌದು ಸರ್.
ನಿಮ್ಗೆ ಏನ್ ಅನಿಸ್ತದೆ ಸರ್? ಇಡೀ ದೇಶಕ್ಕೆ ಮಾದರಿ ಆದ್ರು, ದೇಶಕ್ಕೊಂದೇ ಅಲ್ಲ, ಇನ್ನೂ ಎಷ್ಟು ಪೀಳಿಗೆಗಳು ಬರ್ತಾವೋ ಅವ್ರಿಗೆಲ್ಲ ಈ ತರ ಉಪವಾಸ ಮಾಡಿದ್ದು ಒಬ್ಬರು ಗುರುಗಳು ಇದ್ರ ತರ ಮಾಡಿದ್ರು ಅಂತೇಳಿ ಹಿಸ್ಟ್ರಿ ಇದು.
ಹೌದು ಸರ್.
ಇದೊಂದು ಸಾಧನೆ, ಅದು ಹಿಸ್ಟ್ರಿ ಇದು ಸರ್. ಏನು ಅನಿಸ್ತದೆ ಸರ್ ನಿಮ್ಗೆ ಹಿಸ್ಟ್ರಿ, ನಿಮ್ಮ ಕುಟುಂಬದಲ್ಲಿ ಒಬ್ರು ಈ ತರ ಹಿಸ್ಟ್ರಿ ಸಾಧನೆ ಮಾಡಿದಾರಂತೇಳಿ?
ಸರ್, ಭಾಳ ಖುಷಿ ಆಯ್ತು ಸರ್ ನಮಗೆ.
ಆಮೇಲೆ ಅವ್ರ ದೊಡ್ಡಪ್ಪರು ದೀಕ್ಷೆ ತಗೊಂಡಿದ್ದಾರೆ.
ಹಾ,
ಒಂದು 70 ವರ್ಷ ಕೆಳಗಡೆ ಅವ್ರ ದೊಡ್ಡಪ್ಪನ
ಅವರಲ್ಲೇ
ದೊಡ್ಡಪ್ಪರು ದೀಕ್ಷೆ ತಗೊಂಡಿದ್ರ,
ದೀಕ್ಷೆ ತಗೊಂಡಿದ್ದಾರೆ. ಅವ್ರ ಗುರುಗಳಾಗಿದ್ದಾರೆ, ಅವರು ಹೆಸರು ಮಾಡಿದ್ರು.
ಅವ್ರ ಹೆಸರು ಮಾಡಿದ್ರು, ಅದು ಅವ್ರು ಕಂಟಿನ್ಯೂ ಮಾಡಿ.
ಅದನ್ನ ಇವ್ರು ಕಂಟಿನ್ಯೂ ಮಾಡ್ದಂಗೆ ಈಗ ಅವ್ರಿಗಿಂತ ಜಾಸ್ತಿ ಮಾಡೋದು.
ಅವ್ರ ಮನೆತನದಲ್ಲೇ ಅದು ಒಂದು ಕ್ರಮೇಣ ಬರ್ತಾ ಇದೆ ಹಾಗೆ.
ಹಾ ಹಾ ಹಾ
ಅವರ ಆಶೀರ್ವಾದ ಸಿಕ್ಕಿದೆ ಅವರಿಗೆ.
ಹಾ ಹಾ
ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ ಸರ್, ಈ
ಅವ್ರ ಅಜ್ಜ.
ಹಾ ಹಾ
ಚಾತುರ್ಮಾಸ್ ನಡೀತಿದೆ. ಬಹುಶಃ ಚಿಕ್ಕೂರಲ್ಲಿ ಎಲ್ಲ ಮನೆ ಗ್ರೌಂಡ್ ಫ್ಲೋರ್ ಅಲ್ಲಿ ಇರ್ತವೆ.
ಹಾ
ನಮ್ಮಲ್ಲಿ ಹೆಂಗೆ ಅಂದ್ರೆ ತನ್ನ ಗುರಿಗಳಿಗೋಸ್ಕರ ಆಹಾರ ತೊಂದರೆ ಬರಬಾರ್ದು ಅಂತೇಳಿ ಇಷ್ಟು
ಹಾ
ಇವರು
ಉಪವಾಸ ಇದ್ರು.
ಹಾ
ಮುಂಬೈ ಅಂತ ಊರಿನಲ್ಲಿ ನಿಮಗೆ 5 ಅಂತಸ್ತು, 10 ಅಂತಸ್ತು,
ಹಾ
20-30
20 ಅಂತಸ್ತುವರೆಗೆ ಹತ್ತು ಬಿಟ್ಟು ತಾನು ಉಪವಾಸ ಇದ್ದು ತನ್ನ ಗುರುಗಳಿಗೆ ಏನು ತೊಂದರೆ ಆಗ್ಬಾರ್ದು ಅಂತೇಳಿ
ಹ್ಮ್
ಹೌದು.
ಅವ್ರು ಹೋಗಿ ಅವರಿಗೋಸ್ಕರ ಊಟ ತಗೊಂಡ್ಬರ್ತಾರೆ.
ಊಟ ಅಲ್ಲ, ಪ್ರಸಾದ ಪ್ರಸಾದ.
ಅದೇ ಪ್ರಸಾದ ಅಲ್ಲ, ಅವ್ರಿಗೆ ಗುರುಗಳಿಗೆ ಕೊಡೋದಕ್ಕೆ ಇವ್ರು ಹತ್ತು ಹೋಗ್ತಾರ ಅಷ್ಟು ಮೆಟ್ಲು.
ಖಂಡಿತ ಖಂಡಿತ.
ಹಂಗೆ ಹತ್ತುತ್ತಾರೆ ಈಗೂ ಇದೆ
ಲಿಫ್ಟ್ ಯೂಸ್ ಮಾಡಲ್ಲ.
ನೀವು ಅವ್ರ ಮುಖದ ಕಳೆ ನೋಡ್ಬೋದು.
ಅದೇ ಅದೇ.
ಈಗ 102 ಉಪವಾಸ ಇದ್ರು ಇದು ಮೇಲೆ 25 ಅಂತ ಸತ್ತಿ.
ಮೊನ್ನೆ ಬಂದು ಹೋಗಿದ್ರು.
ಇನ್ನೊಂದು ವಿಷಯ ಹೇಳಬೇಕು.
ಅಷ್ಟು will power ಅಂತ ಹೇಳಿದ್ರೆ ಬಹಳ. ಹೇಳಿ ಸರ್.
ಗುರುಗಳದ ಆಹಾರ ಪದ್ಧತಿ ನಮ್ಮಲ್ಲಿ ಅವರು ಒಂದೇ ಹತ್ರ ಯಾರ ಮನೆಗೆ ಹೋಗಿ ಊಟ ಮಾಡೋಲ್ಲ. ಒಂದನೇ ಪಾಯಿಂಟ್.
ಮನೆಗೆ.
ಎರಡು, ಅವರು ಊಟಕ್ಕೆ ಹೋಗ್ಬೇಕಾದ್ರೆ ತಮ್ಮ ಪಾತ್ರೆಗಳು, ಪಾತ್ರೆ ಅಂದ್ರೆ ಸ್ಟೀಲಿನ ಪಾತ್ರೆ ಅವು ಇವು ಇಲ್ಲ, ಕಟ್ಟಿಗೆಯಿಂದ ಮಾಡಿದಂತ ಒಂದು ಪಾತ್ರೆಗಳೇ ಬೇರೆ ಇರ್ತವೆ.
ಕಟ್ಟಿಗೆ.
ಹೌದ್ರಾ?
ಅದನ್ನ ತಗೊಂಡು ಹೋಗ್ತಾರೆ, ಮನೆ ಮನೆಗೆ ಹೋಗ್ತಾರೆ. ಒಂದು ಮನೆಯಲ್ಲಿ ಒಂದು ರೊಟ್ಟಿ, ಇನ್ನೊಂದು ಮನೆಯಲ್ಲಿ ಪಲ್ಯ, ಇನ್ನೊಂದು ಮನೆಯಲ್ಲಿ ಸ್ವಲ್ಪ ಅನ್ನ, ಈ ರೀತಿಯ ಒಂದು ಆಹಾರಗಳನ್ನ ಅವರು ಮೊದಲು ಕಲೆಕ್ಟ್ ಮಾಡ್ತಾರೆ.
ಮಾಡ್ತಾರೆ. ಅಂದ್ರೆ
ಕಲೆಕ್ಟ್ ಮಾಡಿದ ಆಹಾರದಿಂದ ತಮ್ಮಲ್ಲಿ ಎಷ್ಟು ಜನ ಗ್ರೂಪ್ ಇರ್ತಾರೋ ಅವರೆಲ್ಲರೂ ಕಲಿತು
ಸಮಾನಾಗಿ ಹಂಚ್ಕೊಳ್ತಾರೆ, ಸಮಾನಾಗಿ ಹಂಚ್ಕೊಳ್ತಾರೆ.
ಸಂಜೆ
ಗುರುಗಳು ಮುಂದೆ ಇರ್ತಾರೆ ಸರ್ ಎಲ್ಲ. ಅವರು ಅಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಅಂದ್ರೆ ಜೀವನದಲ್ಲಿ ವಿರಕ್ತಿ ಅನ್ನುವಂಥದ್ದು ಅವ್ರಿಗೆ ಪೂರ್ತಿ ವಿರಕ್ತಿ, ಯಾವ ಆಸೆ ಆಕಾಂಕ್ಷೆಗಳಿರಲ್ಲ.
ಅವ್ರ ಮನಿ ಹೊಸದ್ ದಾಟಿದ್ಮೇಲೆ ಅವ್ರ ಸನ್ಯಾಸಿ ಸ್ವೀಕಾರ, ಮನಿನೂ ಬರಲ್ಲ, ಏನು ಬರಲ್ಲ. ದೀಕ್ಷೆ ತಗೊಂಡ್ರೆ ಅಷ್ಟೇ.
ಎಲ್ಲಾದ್ರೂ ಭಿಕ್ಷೆ ಆಹಾರ ಅಂದ್ರೆ ಬರ್ಬೇಕು ಏನಿದ್ರು.
ತಂದೆ ತಾಯಿ ಸಹಿತ ಅವರಿಗೆ ವಂದನೆ ಮಾಡ್ಬೇಕು.
ಗುರುಗಳು ಆದ್ಮೇಲೆ ಮತ್ತೆ
ಗುರುಗಳಾದ್ಮೇಲೆ ಅವರಿಗೆ ಅವರೇ ತಂದೆ ತಾಯಿ.
ಹೌದು, ಅವ್ರು ಚಿಕ್ಕವರಲ್ಲಿ ದೊಡ್ಡವರಲ್ಲಿ ಅವರ ಮನೋಬಲ ಇದೆಯಲ್ಲ, ಆ ಮಟ್ಟಕ್ಕೆ ಅವ್ರು ಹೋಗಿದಾರಲ್ಲ, ಅದು ಗ್ರೇಟ್ನೆಸ್.
ಇನ್ನು ನಾವು ನಮ್ಮ ಅಗ್ರಿಬೊಮ್ಮನಹಳ್ಳಿಯಿಂದ ನಾವು ಬಹಳಷ್ಟು ಜನ ಹೋಗ್ತಾ ಇದ್ದೀವಿ ಇಲ್ಲಿಂದ.
ಎಲ್ಲಿಗೆ ಹೋಗ್ತಾ ಇದ್ರಿ?
ಬಾಂಬೆ ಹೋಗ್ತಾ ಇದಾರಲ್ಲ, 24ನೇ ತಾರೀಕು ಅವ್ರದ್ದು 108 ಉಪವಾಸ ಮುಗ್ದೋಗುತ್ತೆ.
ಬಾಂಬೆ ಹೋಗ್ತಾ ಇದ್ದಾರೆ. ಹಾ, ಹಾ.
108 ಮುಗ್ದೋಗುತ್ತೆ. ನೆಕ್ಸ್ಟ್ 25ನೇ ತಾರೀಕು ಅಲ್ಲಿ ಪ್ರೋಗ್ರಾಮ್ ಇದೆ. ಬಹಳಷ್ಟು ಜನ, ಲಕ್ಷಗಟ್ಟಲೆ ಜನ ಕಲಿತಾ ಇದ್ದಾರೆ ಅಲ್ಲಿ.
ಹೌದೌದು.
ನಮ್ಮ ಊರವ್ರು ಇರೋದಕ್ಕೆ ನಾವೆಲ್ಲ ಇಲ್ಲಿಂದ ಹೋಗ್ತಾ ಇದ್ದೀವಿ.
ಅಲ್ಲ, ಅಲ್ಲಿ ಲಕ್ಷಗಟ್ಟಲೆ ಜನ ಕಲ್ತಿರ್ತಾರಲ್ಲ, ನಮ್ಮೂರಿನ ಒಬ್ರು ಈ ರೀತಿ ಅವರಿಗೋಸ್ಕರ ಬಂದಾರಂತ ಅದು ಒಂದು ಫೀಲ್ ಇದೆಯಲ್ಲ, ಅದು ಅದ್ಭುತ. ಏನ್ ಸರ್?
ಆದ್ರೆ ಅವ್ರು ಕಣ್ಣೆತ್ತು ನೋಡಲ್ಲ ಸರ್.
ಅಲ್ಲ, ಅವ್ರು ನೋಡಲ್ಲ, ನಿಮಗಂತೂ ಅದು ಅದ್ಭುತ ಕಾಣಿಸ್ತದೆ.
ಖಂಡಿತ ಖಂಡಿತ ಖಂಡಿತ.
ನಿಮಗೆ ಆ ಫೀಲ್ ಆಗ್ತದೆ, ಅಲ್ಲಿ ಲಕ್ಷಾಂತರ ಜನರು ಅವ್ರಿಗೋಸ್ಕರ ಬಂದಿದಾರ ಅಂತೇಳಿ ನಮ್ಮ ಹಗರಿಬೊಮ್ಮನಹಳ್ಳಿಯವ್ರಂತ ಫೀಲ್ ಆಗ್ಬಿಡುತ್ತೆ ಅಲ್ವಾ ಸರ್?
100%.
ನೋಡಿ ಎಷ್ಟು ಸಾಧನೆ. Sorry, thank you very much sir, ನೀವೆಲ್ಲ ಸೇರಿ ಇವತ್ತು.
Thank you sir.
Thank you, thank you.
ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಇಲ್ಲಿ ಬಂದಿದ್ದೀರಾ.
Thank you. Thank you, thank you, thank you sir.
ನಮ್ಮ
ಅವರ ಸಾಧನೆ ಇದೆಯಲ್ಲ, ಅದೇ ನಮ್ಗೆ ಇಲ್ಲಿ ಎಳ್ಕೊಂಡ್ ಬಂದಿರೋದು, ಮತ್ತೇನಿಲ್ಲ.
તમે ઉત્સવ આજે મંડાવો, તમે ઉત્સવ આજે મંડાવો, મંગળ ગીતો ગાવો, આજે શરણાઈ ઢોલ વગાડો. અમારા.